ವಿಜಯಪುರ ಜಿಲ್ಲೆಯಲ್ಲಿ ಇತ್ತೀಚಿನ ಕೆಲ ಬೆಳವಣಿಗೆಗಳನ್ನು ಗಮನಿಸಿದರೆ ಉಗ್ರವಾದಿಗಳಿಗೆ ಒಂದು ಅಡಗತಾಣವಾಗಿ ವಿಜಯಪುರ ಜಿಲ್ಲೆ ಇವತ್ತು ಮಾರ್ಪಟ್ಟಿದೆ. ಇದನ್ನ ನಾನು ತಮ್ಮ ಮಾಧ್ಯಮದ ಮುಖಾಂತರ ಇವತ್ತು ಹೇಳ್ತಾ ಇಲ್ಲ. ಎರಡು ಸಾವಿರದ ಮೂರರಲ್ಲಿ ಲಾಲಕೃಷ್ಣ ಅದ್ವಾನಿ ಅವರು ಉಪ ಪ್ರಧಾನಿಯಾಗಿದ್ದಾಗ ನಾನು ಅವರಿಗೊಂದು ಫ್ಯಾಕ್ಸ್ ಮಾಡಿದೆ. ಕರ್ನಾಟಕದ ರಾಜ್ಯದ ಮುಖ್ಯಮಂತ್ರಿಯಾಗಿ ಅವತ್ತು ಎಸ್ ಎಂ ಕೃಷ್ಣ ಅವರಿದ್ದರು. ಅವರಿಗೂ ಒಂದು ಪತ್ರವನ್ನು ಕೊಟ್ಟೆ ನಾನು, ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಫ್ಯಾಕ್ಸ್ ಮಾಡಿದೆ. ವಿಜಯಪುರ ಜಿಲ್ಲೆಯಲ್ಲಿ ಆಂಟಿ ನ್ಯಾಷನಲ್ ಆಕ್ಟಿವಿಟೀಸ್ ನಡೀತಾ ಇದ್ದಾವೆ, ರಾಷ್ಟ್ರ ವಿರೋಧಿ ಚಟುವಟಿಕೆಗಳು ನಡೀತಾ ಇದ್ದಾವೆ, ಇದರ ಬಗ್ಗೆ ಗಮನ ಹರಿಸಬೇಕು, ತಕ್ಷಣ ಒಂದು ಟೀಮ್ ಕಳಿಸಿ, ಸ್ಪೆಷಲ್ ಟೀಮ್ ಕಳಿಸಿ ಇದ್ರ ಮೇಲೆ ಆಕ್ಷನ್ ಆಗಬೇಕು ಅಂಥೇಳಿ ಅಕ್ರಮ ನುಸುಳುಕೋರರಿದ್ದಾರೆ, ಸ್ಲೀಪರ್ ಸೆಲ್ ಆಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ, ಖೋಟಾ ನೋಟ್ಗಳನ್ನು ಪ್ರಿಂಟ್ ಮಾಡ್ತಾ ಇದ್ದಾರೆ, ಇಂಥವೆಲ್ಲ ಆಕ್ಟಿವಿಟೀಸ್ ವಿಜಯಪುರ ನಗರನಾಗ ನಡೀತಾ ಇದ್ದಾವೆ. ಅದಕ್ಕೆ ಇದ್ರ ಮೇಲೆ ಸೂಕ್ತ ಗಮನ ಕೊಟ್ಟು ಅವರನ್ನ ಬಂಧಿಸುವಂಥ ಕಾರ್ಯ ಆಗಬೇಕು ಅಂತ ಹೇಳಿ ನಾನು ಆಗ್ರಹ ಮಾಡಿ ಫ್ಯಾಕ್ಸ್ ಮಾಡಿದೆ. ಅದು ಇವತ್ತಿನ ಎರಡು ಸಾವಿರದ ಮೂರರಲ್ಲಿ ಕೂಡ ನನ್ನ ಹತ್ರ ಇದೆ. ಲಾಲ್ ಕೃಷ್ಣ ಅದ್ವಾನಿ ಅವರು ಅಂದಿನ ಉಪಪ್ರಧಾನಿಯವರು, ಎಸ್ ಎಂ ಕೃಷ್ಣ ಅವರು ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದರು. ಜಿಲ್ಲಾಧಿಕಾರಿಗಳ ಮುಖಾಂತರ ಮಾಡಿದೆ. ದುರ್ದೈವ ಅಂದ್ರೆ ನಿನ್ನೆ ತಮ್ಮ ಮಾಧ್ಯಮಗಳಲ್ಲಿ ಪತ್ರಿಕೆಗಳಲ್ಲಿ ನೋಡಿದೆ ನಾನು, ಹತ್ತೊಂಬತ್ತು ನೂರ ತೊಂಬತ್ತೆಂಟರ ಕೊಯಂಬತ್ತೂರಿನ ಬಾಂಬ್ ಬ್ಲಾಸ್ಟ್ ಆರೋಪಿ, ಇವತ್ತಿನ ಯುವ ಪೀಳಿಗೆಗೆ ಅರ್ಥ ಇಲ್ಲ, ಐವತ್ತೆಂಟು ಜನ ಮುಗ್ಧರು ತಮ್ಮ ಜೀವ ಕಳ್ಕೊಂಡ್ರು ಆ ಬ್ಲಾಸ್ಟ್ನಲ್ಲಿ ಪಕ್ಕದ ತಮಿಳುನಾಡು ರಾಜ್ಯದಲ್ಲಿ. ಏಳ್ನೂರಕ್ಕೂ ಅಧಿಕ ಜನ ಗಾಯಗೊಂಡ್ರು. ಅಂತ ಒಬ್ಬ ಆರೋಪಿ ಹನ್ನೆರಡು ವರ್ಷಗಳ ಮೇಲ್ಪಟ್ಟು ವಿಜಯಪುರ ನಗರದಲ್ಲಿ ವಾಸ ಮಾಡ್ತಾ ಇದ್ದಾನೆ. ಕರ್ನಾಟಕದ ಪೊಲೀಸರು ಅವನ್ನ ಹಿಡಿದಿಲ್ಲ. ನಿನ್ನೆ ಬಂದು ತಮಿಳುನಾಡಿನ ಎ ಟಿ ಎಸ್ ದವರು ಬಂದು ವಿಜಯಪುರದಿಂದ ಅವನ್ನ ಅರೆಸ್ಟ್ ಮಾಡಿದ್ದಾರೆ. ಯಕ್ಷ ಪ್ರಶ್ನೆ ಉದ್ಭವ ಆಗತ್ತೆ. ಹಾಗಿದ್ರೆ ಇಲ್ಲಿ ಇರುವಂತಹ ಸ್ಲೀಪರ್ ಸೆಲ್ಗಳ ಮೇಲೆ ಕರ್ನಾಟಕ ಪೊಲೀಸ್ ಯಾಕೆ ಪ್ರಖರವಾಗಿ ಕಾರ್ಯ ಮಾಡ್ತಾ ಇಲ್ಲ ಅನ್ನೋ ಪ್ರಶ್ನೆ ರಾಘವ ಅಣ್ಣಿಗೇರಿದೆಲ್ಲ ಸಾರ್ವಜನಿಕರ ಪ್ರಶ್ನೆ ಆಗಿದೆ. ಆಮೇಲೆ ದೇಶದ ಯಾವುದೇ ಮೂಲೆಗಳಲ್ಲಿಯೂ ಇವತ್ತು ಬಾಂಬ್ ಬ್ಲಾಸ್ಟ್ ಆಗಲಿ, ಅದರದೊಂದು ಲಿಂಕ್ ವಿಜಯಪುರದ ನಗರಕ್ಕೂ ಇರ್ತದ, ಭಟ್ಕಳಕ್ಕೆ ಇರ್ತದ, ಹುಬ್ಳಿಗೆ ಇರ್ತದ. ಯಾಕನ್ನೋ ಪ್ರಶ್ನೆ ಕೂಡ ಉದ್ಭವ ಆಗ್ತದೆ. ನಾನು ತಮ್ಮ ಮಾಧ್ಯಮದ ಮುಖಾಂತರ ನಾನು ಆಗ್ರಹ ಮಾಡ್ತೀನಿ, ನಿನ್ನೆ ಸಿಕ್ಕಂತ ಯಾರು ಸಾದಿಕೋ ಸಾದಿಕ್ ರಾಜ, ಇಂಥ ಸಾದಿಕ್ ರಾಜಗಳು ಇನ್ನೂ ವಿಜಯಪುರ ಜಿಲ್ಲೆಯಲ್ಲಿ ಎಷ್ಟು ಜನ ಅಡ್ಡಾಡ್ಲಿಕ್ಕೆ ತರ ತಲೆ ಮರೆಸಿಕೊಂಡಿದ್ದಾರೆ. ಮತ್ತು ಹನ್ನೆರಡು ವರ್ಷದಿಂದ ವಿಜಯಪುರ ನಗರದಲ್ಲಿ ಅವನು ಆಶ್ರಯ ಪಡೆದಿದ್ದಾನಂದ್ರೆ ಇವೊಂದು ಬ್ಯಾಂಕ್ ಅಕೌಂಟ್ ಇರ್ತದ, ಇವನು ಅಕ್ರಮವಾಗಿ ದಾಖಲಾತಿಗಳನ್ನು ಮಾಡ್ಕೊಂಡಿರ್ತಾನ, ವಾಸಿಸ್ಲಿಕ್ಕೆ ಮನೆ ಇರ್ತದ, ಕುಟುಂಬ ಇರ್ತದ. ಇವನಿಗೆ ಸಹಾಯ ಮಾಡದಂತ ಮಹನೀಯರು ಯಾರು? ಇವನಿಗೆ ಮನೆ ಬಾಡಿಗೆ ಕೊಟ್ಟರು ಅಥವಾ ಸ್ವಂತ ತಗೊಂಡ್ರು. ಇವತ್ತೊಂದು ಬ್ಯಾಂಕ್ ಅಕೌಂಟ್ ಓಪನ್ ಮಾಡ್ಬೇಕಂದ್ರೆ ಒಬ್ಬ ಪರಿಚಯಸ್ಥರ ಸಹಿ ಬೇಕಾಗ್ತದ. ಆ ಪರಿಚಯಸ್ಥರು ಯಾರು? ಇವ ನನಗೆ ಪರಿಚಯ ಇದ್ದಾನಂತ ಹೇಳಿ ಬ್ಯಾಂಕ್ ಅಕೌಂಟ್ ಅವರು ಸಹಿ ಮಾಡ್ತಾರ ಅವ್ರು. ಆ ಪರಿಚಯಸ್ಥರು ಯಾರು? ಇದ್ರ ಬಗ್ಗೆ ತನಿಖೆ ಆಗಬೇಕು. ಅಷ್ಟೇ ಅಲ್ಲ, ಇವನಿಗೆ ಯಾರ್ಯಾರ ಸಹಾಯ ಮಾಡ್ಯಾರ, ಇವನ ಅಕೌಂಟ್ ಅಲ್ಲದೆ ಅವ್ರದ್ದು ಅಕೌಂಟು ಕೂಡ ಇವತ್ತು ಫ್ರೀಸ್ ಮಾಡಬೇಕು. ಫ್ರೀಸ್ ಮಾಡಿ ಸಂಪೂರ್ಣ ತನಿಖೆಯನ್ನು ಇವತ್ತು ಯಾವುದೋ ಎ ಟಿ ಎಸ್ ಕರ್ನಾಟಕ ಪೊಲೀಸು ತಮಿಳುನಾಡು ಪೊಲೀಸು ಮಾಡೋದು ಬೇಡ, ನೇರವಾಗಿ ಎನ್ ಐ ಎ ಇದರಲ್ಲಿ ಮಧ್ಯಸ್ಥಿಕೆ ವಹಿಸಿ ತನಿಖೆ ಮಾಡ್ಬೇಕಂತ ಹೇಳಿ ತಮ್ಮ ಮುಖಾಂತರ ನಾನು ಆಗ್ರಹ ಮಾಡ್ತೀನಿ.